ಮಾತಾಡೋದು ಬೇಕಾಗಿಲ್ಲ. ಎಸ್, ಉತ್ತರ ಕರ್ನಾಟಕದ ವಾಂಡ್ ಬಸು ಅನ್ನುವಂಥ ಒಂದು ಪಾತ್ರವನ್ನ ನಾನು ನಿರ್ವಹಿಸಿದ್ದೀನಿ ಈ ಸಿನಿಮಾದಲ್ಲಿ. ಒಂದು ಬಹಳ ಸ್ಲಮ್ ಅಲ್ಲಿ ಬೆಳೆದಂತ ಹುಡುಗ, ಅವನಿಗೆ ಬೆನ್ನೆಲುಬಾಗಿ ನಿಂತ್ಕೊಳ್ಳುವಂತ ಒಬ್ಬ ವ್ಯಕ್ತಿ. ನೋಡೋದಕ್ಕೆ ಅಂದ್ರೆ ನಾರ್ತ್ ಕರ್ನಾಟಕದಲ್ಲಿ ತುಂಬಾ ತುಂಬಾ ಜನ ಇಲ್ಲಿ ಇದ್ರೆ ಅವ್ರಿಗೂ ಗೊತ್ತಿರುತ್ತೆ, ಅಥವಾ ಬೇರೆ ಕಡೆಯವರಾದ್ರೆ ನಿಮಗೂ ಗೊತ್ತಿರುತ್ತೆ. ಏನು ಅಂದ್ರೆ ಅವ್ರು ಸ್ವಲ್ಪ ಮಾತಾಡೋದ್ರಲ್ಲಿ ಒರಟು, ಬಟ್ ಹೃದಯ ತುಂಬಾ ಮೃದು ನಾರ್ತ್ ಕರ್ನಾಟಕದ ಜನ. ಸೊ ಆ ತರದ ಒಂದು ಕ್ಯಾರೆಕ್ಟರ್ನ ಪ್ಲೇ ಮಾಡೋದಕ್ಕೆ ನನಗೆ ಸಿಕ್ಕಿದೆ. ಅಂಡ್ ಎಸ್, ಆಬ್ವಿಯಸ್ಲಿ ಸುಮಾರಷ್ಟು ಬೇರೆ ಬೇರೆ ಸ್ಲ್ಯಾಂಗ್ಗಳ ಕನ್ನಡ, ಬೇರೆ ಬೇರೆ ಡೈಲೆಕ್ಟ್ಗಳನ್ನ ಮಾತಾಡಿದ್ದೀನಿ ಎಲ್ಲ ಸಿನಿಮಾಗಳಲ್ಲೂ. ಬಟ್ ನಾರ್ತ್ ಕರ್ನಾಟಕದ ಭಾಷೆ ಮೋಸ್ಟ್ಲಿ ಮೊದಲನೇ ಸರಿ ಮಾತಾಡಿದ್ದೀನಿ. ಹಂಗಾಗಿ ಎಲ್ರಿಗೂ ಇದು ಸ್ಪೆಷಲ್ ಅಂತ ಅನ್ನಿಸ್ತಾ ಇರ್ಬೋದೇನೋ. ಬಹಳ ಚಿಕ್ಕದಾಗಿ ಬಂದ್ರು ಚೊಕ್ಕವಾಗಿ ಬಂದು ಹೋಗುವಂತ ಒಂದು ಪಾತ್ರ. ಅಂಡ್ ಇಡೀ ಸಿನಿಮಾ ತಂಡಕ್ಕೆ ಒಳ್ಳೇದಾಗ್ಲಿ. ಹೊಸ ನಿರ್ಮಾಪಕರು, ಹೊಸ ನಿರ್ದೇಶಕರು, ಅವನ ಹುಮ್ಮಸ್ಸು ನಿಮಗೂ ಅರ್ಥ ಆಗ್ತಿದೆ ಸ್ಟೇಜ್ ಮೇಲೆ ಹೆಂಗಿದೆ ಅಂತ. ಸೊ ಅದೇ ತರದ ಹುಮ್ಮಸ್ಸು ಅವ್ನು ನಮಗೆ ಕತೆ ಹೇಳಕ್ ಬಂದಾಗ್ಲೂ, ಈಗ ಸಿನಿಮಾ ತೆಗೆದಾಗ್ಲೂ, ಇನ್ನು ಸಿನಿಮಾ ರಿಲೀಸ್ ಆದಾಗ್ಲೂ, ರಿಲೀಸ್ ಆದ್ಮೇಲೆ 100 ಡೇಸ್ ಅಂತ ಯಾರೋ ಹೇಳಿದ್ರು ಅದಕ್ಕೆ ಬಂದಾಗ್ಲೂ ಅದೇ ಹುಮ್ಮಸ್ಸು ಇರಲಿ ಅಂತ ಕೇಳ್ಕೊತೀನಿ. ಸೊ ನಿರ್ಮಾಪಕರು ಬಹಳ ಇನ್ನೋಸೆಂಟ್ ಇದ್ದಾರೆ. ಸೊ ತುಂಬಾ ಜನ ಅವ್ರನ್ನ ಮಿಸ್ಯೂಸ್ ಮಾಡ್ಕೊಳ್ಳೋದು ಜಾಸ್ತಿ. ಅಂದ್ರೆ ನಮ್ಮ ಇಂಡಸ್ಟ್ರಿ ಯೂಶಲಿ ಹೇಳ್ತಾ ಇರ್ತೀವಿ, ಒಳ್ಳೆ ನಿರ್ಮಾಪಕರು ಬರಲ್ಲ ಅಂತ. ಬಂದಾಗ ಸುಮಾರು ಜನ ಹಾಳಾಗಿದ್ದಾರೆ. ಸೊ ಆ ಥರ ಏನು ಕರೆಕ್ಟ್ ಆಗ್ದಿರ ಕ್ಲೀನ್ ಹಾರ್ಟೆಡ್ ಆಗಿರಿ ಸರ್. ಇನ್ನೂ ಒಂದಿಷ್ಟು ಸಿನಿಮಾಗಳು ನಿಮ್ಮ ಕಡೆಯಿಂದ ಬರಲಿ, ಕನ್ನಡ ಜನತೆಗೆ ನಿಮ್ಮ ಕಾಂಟ್ರಿಬ್ಯೂಷನ್ ಇರಲಿ ಅಂತ ಕೇಳ್ಕೊತಾ ಇದ್ದೀನಿ. ಅಂಡ್ ಆಬ್ವಿಯಸ್ಲಿ ಶ್ರುತಿ ಮೇಡಮ್ ಮತ್ತೆ ರವಿಶಂಕರ್ ಸರ್ ಆಗಲಿ, ನಾಗಾಭರಣ ಸರ್ ಆಗಲಿ, ಎಲ್ಲ ಹಿರಿಯರ ಜೊತೆ ನನಗೆ ಶ್ರುತಿ ಮೇಡಮ್ ಜೊತೆ ಒಂದು ಸ್ಕ್ರೀನ್ ಶೇರ್ ಮಾಡೋದು ಸಿಕ್ತು. ಸೊ ಮೋಸ್ಟ್ಲಿ ಈ ಸಿನಿಮಾದಲ್ಲಿ ಅಲ್ವಾ ಮೇಡಮ್? ಮತ್ತೆ ಯಾರ ಜೊತೆ ಆಕ್ಟ್ ಮಾಡಿಲ್ಲ ನಾನು. ಮಾಡೋಣ ಇಲ್ಲ, ರವಿಶಂಕರ್ ಸರ್ ಜೊತೆನೂ ಇಲ್ಲ, ಇವ್ರ ಜೊತೆನೂ ಇಲ್ಲ. ಸೊ ಆಬ್ವಿಯಸ್ಲಿ ಶ್ರುತಿ ಮೇಡಮ್ ಜೊತೆ ಎರಡು ಮೂರು ಸಿನಿಮಾ ಆಯಿತು. It's a great experience. ಯಾಕಂದರೆ ನಾವಿಬ್ಬರು ರಂಗಭೂಮಿಯಿಂದ ಬಂದಿರೋದ್ರಿಂದ, ಅವ್ರು ನಮ್ಮ ಹಿರಿಯರು, ಬಟ್ ರಂಗಭೂಮಿಯಿಂದ ಬಂದಿರೋದ್ರಿಂದ ಆ ಸ್ಪಾಟ್ ಇಂಪ್ರೊವೈಸೇಷನ್ಸ್ ಆಗಿರ್ಬೋದು, ಎಲ್ಲ ಪ್ರತಿಯೊಂದು ಸೀನ್ಗಳಲ್ಲೂ ಅದನ್ನ ಬಹಳ ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾಡ್ಕೊಂಡ್ ಬಂದಿದ್ದೀವಿ. ನಿಮ್ಗೆ ಇಷ್ಟ ಆಗತ್ತೆ ಅಂತ ಅನ್ಕೊಂಡಿದ್ದೀನಿ ಸಿನಿಮಾನ. ಅವನೇ ಹೇಳ್ದಂಗೆ, ಅವನೇ ಒಪ್ಕೊಂಡಂಗೆ, ಸಣ್ಣ ಮಕ್ಕಳು ಸಣ್ಣ ಪುಟ್ಟ ತಪ್ಪು ಮಾಡಿರ್ತಾರೆ, ಅದನ್ನ ಹೊಟ್ಟೆಗೆ ಹಾಕೊಂಡು ಸಿನಿಮಾನ ಮುಂದಕ್ಕೆ ತಗೊಂಡು ಹೋಗ್ಬೇಕು ಅಂತ ಮಾಧ್ಯಮ ಮಿತ್ರರು ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು. Thank you so much.
ಅಂತ ಅನ್ನೋ ಒಂದು ಪಾತ್ರ ಇದು. ಗೈನಕಾಲಜಿಸ್ಟ್ ನಾನು. ಹಲವಾರು ಮಕ್ಕಳಿಗೆ ಜೀವ ಕೊಡುವಂಥ ಜೀವ ಮಮತಾ. ಆದರೆ ಅದು ಒಂದು ವಿಚಾರಕ್ಕೆ ತುಡಿತಾ ಇರುತ್ತೆ. ಅದೇನು ಅನ್ನೋದೇ ಈ ಕಥೆಯ ಕ್ಲೈಮ್ಯಾಕ್ಸ್ ಅಂತ ನಾನು ಹೇಳಬಹುದು. ಪಾತ್ರ ತುಂಬ ಸಾಫ್ಟಾಗಿ ಬಿಹೇವ್ ಮಾಡುತ್ತೆ, ಆದರೆ ಕಷ್ಟ ಅಂತ ಬಂದಾಗ ತುಂಬ ರೆಬಲ್ ಆಗಿ ರಿಯಾಕ್ಟ್ ಮಾಡುತ್ತೆ ಅನ್ನುವಂಥ ಒಂದು ಪಾತ್ರ ನಮ್ಮದು.
ಪಾತ್ರದ ವಿಭಿನ್ನತೆಗೋಸ್ಕರ ನಾನು ಈ ಪಾತ್ರ ಒಪ್ಕೊಂಡೆ ಅನ್ನೋದಕ್ಕಿಂತ ಈ ಸಿನಿಮಾವನ್ನ ಮಾಡುವಂತಹ ಪ್ರೀತಿ ಸಾಗರಲ್ಲಿ ನೋಡಿ ನಾನು ಈ ಸಿನಿಮಾನ ಒಪ್ಕೊಂಡೆ ಅನ್ನೋದೇ ನಿಜ. ಇಂಡಸ್ಟ್ರಿಗೆ ಬಂದು ಇಷ್ಟು ವರ್ಷದಲ್ಲಿ ಹಲವಾರು ಕತೆಗಳನ್ನ ಕೇಳಿರ್ತೀವಿ, ಪಾತ್ರಕ್ಕೋಸ್ಕರ ಮಾಡ್ತೀವಿ, ಇನ್ನೊಂದ್ಸರಿ ಹೊಟ್ಟೆಪಾಡಿಗೋಸ್ಕರ ಮಾಡ್ತೀವಿ. ಇನ್ನು ಕೆಲವು ಚಿತ್ರರಂಗಕ್ಕೆ ಒಂದು ಒಳ್ಳೆಯ ಆಶಯ, ಒಂಥರ ಒಳ್ಳೆಯ ಕಲ್ಪನೆಗಳಿರುವಂಥ ಒಂದು ಒಳ್ಳೆ ಟೀಮ್ ಹೊಸಬರೆಲ್ಲ ಬರಲಿ ಅಂತ. ಈಗೆಲ್ಲ ಮಾಧ್ಯಮದವರು ಹಿರಿಯರೆಲ್ಲ ಇದ್ದೀರಿ, ನೀವು ನೋಡಿದ್ದೀರಿ, ಎಲ್ಲ ಟೀಮ್ನಲ್ಲಿ ತುಂಬ ಜನ ಹೊಸಬರಿದ್ದಾರೆ. ನಾಯಕ ನಾಯಕಿಯಿಂದ ಹಿಡಿದು ನಿರ್ದೇಶಕರು, ನಿರ್ಮಾಪಕರು ಎಲ್ಲರೂ ಡೆಬ್ಯೂ ಮಾಡ್ತಾ ಇದ್ದಾರೆ. ಸೊ ಗೊತ್ತಿಲ್ಲ ಲೈಕ್ ಟ್ಯಾಲೆಂಟ್ ಎಲ್ಲಿರುತ್ತೆ ಅಂತ. ಅವ್ರಿಗಿರುವಂತಹ ಆಸಕ್ತಿ, ಅವ್ರ ಕಥೆನ ಬರ್ಕೊಂಡು ಬಂದಂಥ ರೀತಿ ನನಗೆ ತುಂಬಾ ಇಷ್ಟ ಆಯಿತು. ಸಾಗರ್ ನನಗೆ ಈ ಪಾತ್ರಕ್ಕೆ ನೀವು ಮಾಡಲೇಬೇಕು ಅಂತ ಹೇಳೋದಕ್ಕಿಂತ ಹೆಚ್ಚಾಗಿ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂಡ್ರು. ಬಹುಶಃ ಅದನ್ನು ನಾನು ಚಾಚು ತಪ್ಪದೆ ಮಾಡಿದ್ದೀನಿ ಅಂತ ನನಗೆ ಅನಿಸುತ್ತೆ. ನಿಮ್ಮೆಲ್ಲರ ಸಪೋರ್ಟ್ ಈ ಸಿನಿಮಾಗಿರಲಿ. ಒಂದು ಹೊಸ ತಂಡ ಬರ್ತಾ ಇದೆ, ಒಳ್ಳೆ ಕಲಾವಿದರು. ಚಿತ್ರರಂಗಕ್ಕೆ ಎಷ್ಟು ಕಲಾವಿದರು ಬಂದರೂ ಅಷ್ಟು ಒಳ್ಳೆಯದೇನೆ ನಮಗೆ. ನಾಯಕ ನಾಯಕಿಯರು ಎಲ್ಲರೂ ಬರಬೇಕು ಚಿತ್ರರಂಗಕ್ಕೆ. ಒಂದು ಒಳ್ಳೆ ಪ್ರಯತ್ನ ಮಾಡಿದ್ದಾರೆ ಈ ತಂಡದಿಂದ. ಡೈರೆಕ್ಟರ್ ಆಗಿರ್ಬೋದು, ಮ್ಯೂಸಿಕ್ ಡೈರೆಕ್ಟರ್, ರೈಟರ್ ಎಲ್ಲರೂ ಒಳ್ಳೆ ಕಲಾವಿದರ ತಂಡನ ಕಟ್ಕೊಂಡಿದ್ದಾರೆ. ಅವ್ರ ಪಾತ್ರದ ಬಗ್ಗೆ ನನಗೆ ಬಹಳ ಇಷ್ಟ ಆಯಿತು. ಎಂಥ ಬಸ್ಯ? ವಾಂಡ್ ಬಸ್ಸು, ವಾಂಡ್ ಬಸ್ಸು ಅನ್ನುವಂಥ ಕ್ಯಾರೆಕ್ಟರು ರವಿಶಂಕರ್ ಅವ್ರದ್ದು ಮತ್ತು ನನ್ನದು ಒಂಥರ ತುಂಬ ವಿಶೇಷವಾದಂಥ ಒಂದು ಕಾಂಬಿನೇಷನ್ ಇರುವಂಥ ಒಂದು ಕ್ಯಾರೆಕ್ಟರ್ ನಂದು ರವಿಶಂಕರ್ ಸರ್. ಟೀಮ್ಗೆ ಒಳ್ಳೇದಾಗಲಿ. ನಿರ್ಮಾಪಕರು ನಿಮ್ಮನ್ನು ನಂಬಿಕೊಂಡು ಹಣ ಹಾಕಿದ್ದಾರೆ, ಅವ್ರನ್ನ ಉಳಿಸಿ ಇನ್ನೂ ಒಂದಿಷ್ಟು ಸಿನಿಮಾಗಳು ಮಾಡೋ ಹಾಗೆ ಕಾನ್ಫಿಡೆನ್ಸನ್ನ ಅವ್ರಿಗೆ ಕೊಡಿ ಅಂತ ಹೇಳ್ತಾ, ನಾನು ಚಿತ್ರರಂಗದವಳಾಗಿದ್ದು ನಿಮ್ಮನ್ನೆಲ್ಲರನ್ನೂ ಕೇಳ್ಕೊಳ್ಳೋದೇನು ಅಂತಂದರೆ, ಒಂದು ಹೊಸ ಟೀಮ್ ಬರ್ತಾ ಇದೆ, ಅವ್ರಿಗೆ ಸಪೋರ್ಟ್ ಮಾಡಿ. ಈ ವರ್ಷನೇ ತುಂಬ ಚೆನ್ನಾಗಿದೆ, ನನಗೂ ಚೆನ್ನಾಗಿದೆ, ಚಿತ್ರರಂಗದಲ್ಲೂ ಚೆನ್ನಾಗಿದೆ. ನಾನು ಶುರುನೇ ನಾನು ಮಾದೇವ ಸಿನಿಮಾದಿಂದ ಹಿಡಿದು ಯಕ್ಕ, ಅದಾದಮೇಲೆ ಜಸ್ಟ್ ಮ್ಯಾರೀಡ್, ಫ್ಲರ್ಟಿಂದ ಹಿಡಿದು ಈಗ ಶುರುನೇ ನನಗೆ ಸೂರ್ಯ ಸಿನಿಮಾದಿಂದ. ಸೂರ್ಯನಷ್ಟೇ ಚೆನ್ನಾಗಿ ಬೆಳಗಲಿ ನಿಮ್ಮ ಸಿನಿಮಾ, ನಿಮ್ಮ ಬದುಕನ್ನು ಬೆಳಗಲಿ. ನೀವು ನಿರ್ದೇಶಕರಾಗಬೇಕು ಅನ್ನುವಂಥ ಒಂದು ಆಸೆ, ಅದು ಇನ್ನೂ ಹಲವಾರು ಸಿನಿಮಾಗಳು ಮಾಡಿ ಅಂತ ಕೇಳ್ಕೊಳ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. Thank you so much.